karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ನಗರಸಭಾ ಅಧ್ಯಕ್ಷರು, ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ಎಲ್ಲ ನಮ್ಮ ಎಲ್ಲ ನಗರಸಭೆ ಸದಸ್ಯರುಗಳಿಗೂ ಧನ್ಯವಾದ.
ನಗರಸಭಾ ಸದಸ್ಯರು, ಎಲ್ಲ ಸದಸ್ಯರು
ನಾನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದಗಳು.
ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಮೇಡಮ್?
ನಮ್ಮ ಅಧ್ಯಕ್ಷರು ನಮ್ಮ ಅಧ್ಯಕ್ಷರು ಏನು ಹೇಳ್ತಾರ ಅದ್ರ ಆದಿಯಾಗಿ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಹೋಯ್ತೀನಿ ನಾನು.
ಮೂಲಭೂತ
ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಅಧ್ಯಕ್ಷರು ಮೂಲಭೂತ ಸೌಕರ್ಯ, ನೀರಿನ ಸೌಕರ್ಯ, ಮೂವತ್ತೊಂದು ವಾರ್ಡಂದು ನಮ್ಮ ಅಧ್ಯಕ್ಷರು ಏನು ಹೇಳ್ತಾರೆ, ಸಹಕಾರ ಕೊಡ್ತಾರೆ, ಅದ್ರಂತೆ ನಡ್ಕೊಯ್ತೀನಿ ನಾನು.
ಅದಕ್ಕೆ ಸಹಕಾರ ಸಹಕಾರ.
ನಮ್ಮ ನಗರಸಭಾ ಅಧ್ಯಕ್ಷರು, ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ಎಲ್ಲ ನಮ್ಮ ಎಲ್ಲ ನಗರಸಭೆ ಸದಸ್ಯರುಗಳಿಗೂ ಧನ್ಯವಾದ.
ನಗರಸಭಾ ಸದಸ್ಯರು, ಎಲ್ಲ ಸದಸ್ಯರು
ನಾನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದಗಳು.
ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಮೇಡಮ್?
ನಮ್ಮ ಅಧ್ಯಕ್ಷರು ನಮ್ಮ ಅಧ್ಯಕ್ಷರು ಏನು ಹೇಳ್ತಾರ ಅದ್ರ ಆದಿಯಾಗಿ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಹೋಯ್ತೀನಿ ನಾನು.
ಮೂಲಭೂತ
ನಮ್ಮ ಎಮ್ ಎಲ್ ಎ ಅವರು, ನಮ್ಮ ಅಧ್ಯಕ್ಷರು ಮೂಲಭೂತ ಸೌಕರ್ಯ, ನೀರಿನ ಸೌಕರ್ಯ, ಮೂವತ್ತೊಂದು ವಾರ್ಡಂದು ನಮ್ಮ ಅಧ್ಯಕ್ಷರು ಏನು ಹೇಳ್ತಾರೆ, ಸಹಕಾರ ಕೊಡ್ತಾರೆ, ಅದ್ರಂತೆ ನಡ್ಕೊಯ್ತೀನಿ ನಾನು.
ಅದಕ್ಕೆ ಸಹಕಾರ ಸಹಕಾರ.